Audio Jungle.
Harish ಅವರೇ, ತಮ್ಮ ಅಭಿಪ್ರಾಯಗಳು.
ಎಲ್ಲರಿಗೂ ನಮಸ್ಕಾರ. ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಂದು ದ್ಯಾಮಮ್ಮ ಜಾತ್ರೆಯ ದೇವಸ್ಥಾನದಲ್ಲಿ ಈ ಒಂದು ಪ್ರಸಾದ ಕಾರ್ಯಕ್ರಮದ ಜೊತೆಗೆ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಇನ್ನು ಅನೇಕ ಅನೇಕ ಗ್ರಾಮದಿಂದ ಬಂದಿರುವಂತ ಎಲ್ಲ ಸಕಲ ಸದ್ಭಕ್ತಾದಿಗಳ ಜೊತೆಗೆ ನಮ್ಮ ಶ್ರೀ ರವಿಕುಮಾರ್ ಮದ್ದಾನೆ ಹಿರೇಮಠ ಅವರ ಸಾರಥ್ಯದಲ್ಲಿ ಒಂದು ವಿಜೃಂಭಣೆಯಿಂದ ಈ ಒಂದು ಯಶಸ್ವಿಯಾಗಿದೆ. ಅದರ ಜೊತೆಗೆ 11 ದಿವಸ 20ನೇ ತಾರೀಕಿನ ಮಟನು ಕೂಡ ಅಲ್ಲಿ ಮಟ್ಟಿಗೆ ಪ್ರಸಾದ ನಿರಂತರವಾಗಿ ಇರುತ್ತೆ. ಆದ ಕಾರಣ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದು ದ್ಯಾಮಮ್ಮ ಜಾತ್ರೆ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.